ಕುಮಾರ್ ನಿಖಿಲ್ ಕುಮಾರಸ್ವಾಮಿ ಅವರು ತಾರೀಕು ಹನ್ನೊಂದು ಈ ತಿಂಗಳು ಮಧ್ಯಾಹ್ನ ಎರಡೂವರೆಗೆ ಶ್ರೀನಿವಾಸಪುರ ನಗರಕ್ಕೆ ಆಗಮಿಸ್ತಾ ಇದ್ದಾರೆ ಅವರನ್ನು ಸ್ವಾಗತ ಮಾಡೋದಕ್ಕೆ ಈಗಾಗಲೇ ನಾವು ಎಲ್ಲ ಏರ್ಪಾಡುಗಳನ್ನು ಮಾಡಿದ್ದೇವೆ ತಾಲೂಕಾದ್ಯಂತ ನಾನು ಜನತೆಯನ್ನು ಪ್ರಾರ್ಥನೆ ಮಾಡ್ತೇನೆ ನಮ್ಮ ಕಾರ್ಯಕರ್ತರನ್ನ ನಮ್ಮ ಮುಖಂಡರನ್ನ ಎಲ್ಲರನ್ನೂ ಕೂಡ ನಮ್ಮಲ್ಲಿ ಏನೇ ಒಂದು ಭಿನ್ನಾಭಿಪ್ರಾಯಗಳಿದ್ರೂ ಕೂಡ ಒಂದು ವೇಳೆ ಎಲ್ಲನನ್ನು ಮರೆತು ಇವತ್ತು ಸಾರ್ವಜನಿಕರನ್ನು ನಾನು ವಿನಂತಿ ಮಾಡಿಕೊಡ್ತೇನೆ ಅವೆಲ್ಲ ಕೂಡ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಇನ್ನೂರು ಕ್ಲಾಸಲ್ಲೇ ಅದು ಸಮ್ಮೇಳನ ನಡೀತಾ ಇದೆ ಬಂದು ನಮ್ಮ ಮುಖಂಡರಿಗೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಮತ್ತು ಬರುವ ಎಲ್ಲ ನಮ್ಮ ಅತಿಥಿಗಳಿಗೆ ಆಶೀರ್ವಾದ ಮಾಡಬೇಕು ಅಂತ ನಮ್ಮನ್ನು ಕರ್ಕಳಿಯಿಂದ ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ ಇದಕ್ಕೆ ಕಾರ್ಯಕ್ರಮದ ಉದ್ದೇಶ ಏನು ಸರ್ ಸಹ ಸ್ಪಚ್ಚವನ್ನು ಸಂಘಟನೆ ಮಾಡೋದು ಮೂಲ ಉದ್ದೇಶ ಆವಾಗಲೇ ಜನರು ಭಾಗವಹಿಸ್ತಾ ಇದ್ದಾರೆ ಇನ್ನು ನಮ್ಮ ಜಿಲ್ಲೆಯ ನಮ್ಮ ಎರಡು ಜಿಲ್ಲೆಯ ಮುಖಂಡರು ಎರಡು ಜಿಲ್ಲೆಯ ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಜಿಲ್ಲೆಯ ಮುಖಂಡರು ಎಂಬ ಭಾಗವಹಿಸ್ತಾರೆ ಜೆ ಡಿ ಎಸ್ ಪಕ್ಷದ ಯುವಕಟದ ಯುವ ಘಟಕದ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ಸನ್ಮಾನ್ಯ ಕುಮಾರ್ ಇವರು ಕುಮಾರಸ್ವಾಮಿ ಅವರು ತಾರೀಕು ಹನ್ನೊಂದು ಈ ತಿಂಗಳು ಮಧ್ಯಾಹ್ನ ಎರಡೂವರೆಗೆ ಶ್ರೀನಿವಾಸಪುರ ನಗರಕ್ಕೆ ಆಗಮಿಸ್ತಾ ಇದ್ದಾರೆ ಅವರನ್ನ ಸ್ವಾಗತ ಮಾಡುವುದಕ್ಕೆ ಈಗಾಗಲೇ ನಾವು ಎಲ್ಲ ಏರ್ಪಾಡುಗಳನ್ನು ಮಾಡಿದ್ದೇವೆ ತಾಲೂಕಾದ್ಯಂತ ನಾನು ಜನತೆಯನ್ನು ಪ್ರಾರ್ಥನೆ ಮಾಡ್ತೇನೆ ನಮ್ಮ ಕಾರ್ಯಕರ್ತರನ್ನ ನಮ್ಮ ಮುಖಂಡರನ್ನ ಎಲ್ಲರೂ ಕೂಡ ನಮ್ಮಲ್ಲಿ ಏನೇ ಒಂದು ಭಿನ್ನಾಭಿಪ್ರಾಯಗಳಿದ್ದರೂ ಕೂಡ ಒಂದು ವೇಳೆ ಎಲ್ಲನನ್ನು ಮರೆತು ಇವತ್ತು ಸಾರ್ವಜನಿಕರನ್ನು ನಾನು ವಿನಂತಿ ಮಾಡಿಕೊಡ್ತೇನೆ ತಾವೆಲ್ಲ ಕೂಡ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗಳು ಸಾಗು ಮುನ್ನೂರು ಕ್ಲಾಸಲ್ಲೇ ಅದು ಸಮ್ಮೇಳನ ನಡೀತಾ ಇದೆ ಬಂದು ನಮ್ಮ ಮುಖಂಡರಿಗೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಮತ್ತು ಬರುವ ಎಲ್ಲ ನಮ್ಮ ಅತಿಥಿಗಳಿಗೆ ಆಶೀರ್ವಾದ ಮಾಡಬೇಕು ಅಂತ ತರಕಳಿಯನ್ನು ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಳ್ತೇನೆ ಕಾರ್ಯಕ್ರಮದ ಉದ್ದೇಶ ಏನು ಸರ್ ಪಕ್ಷವನ್ನು ಸಂಘಟನೆ ಮಾಡುವುದು ಮೂಲ ಉದ್ದೇಶ ನಾವಾಗಲೇ ಆವಾಗಲೇ ಪರಿಣಾಮಕಾರಿ ಭಾಗವಹಿಸ್ತಾ ಇದ್ದಾರೆ ನಮ್ಮ ಜಿಲ್ಲೆಯ ನಮ್ಮ ಎರಡು ಜಿಲ್ಲೆಯ ಮುಖಂಡರು ಎರಡು ಜಿಲ್ಲೆಯ ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಜಿಲ್ಲೆಯ ಮುಖಂಡರು ಭಾಗವಹಿಸ್ತಾರೆ